Hi all, welcome back to my YouTube channel Mahagiri fashion words. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋನ ಹಾಕ್ತಾಯಿಲ್ಲ. ಒಂದು ಡ್ರೆಸ್ನ ಸ್ಟಿಚ್ ಮಾಡ್ಕೋಬೇಕಾಗಿತ್ತು. ಆ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ತಾ ಕೆಲವೊಂದು ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಎಷ್ಟೋ ಜನಗಳಿಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬಂದರೂ ಕೂಡ ಕೆಲವೊಂದು ಬಾರಿ ಇಂಟ್ರೆಸ್ಟ್ ಇರೋದಿಲ್ಲ ನಾವು ಬಟ್ಟೆ ಸ್ಟಿಚ್ ಮಾಡಬೇಕು ಅಂತ ಅನ್ನೋದು. ಇಲ್ಲಾಂದರೆ ನಾವು ಟೈಲರಿಂಗ್ ಮಿಷಿನ್ ಮೇಲೆ ಕೂತ ತಕ್ಷಣವೇ ನಮಗೆ ನಿದ್ದೆ ಬಂದುಬಿಡುತ್ತೆ. ಕೆಲವೊಂದು ಬಾರಿ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಆ ದಿನ ಪೂರ್ತಿ ಹಾಗೆ ಕತೆ ಕಳೆದು ಬಿಡ್ತೀವಿ. ಈ ರೀತಿ ಎಲ್ಲ ಆಗ್ದಂಗೆ ನಾವು ಯಾವ ರೀತಿ ನಾವು ಮ್ಯಾನೇಜ್ ಮಾಡಿಕೊಂಡು ನಾವು ಕಸ್ಟಮರ್ ಬಟ್ಟೆನ ನಾವು ಸ್ಟಿಚ್ ಮಾಡಿಕೊಡ್ಬೋದು ಅಂತ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರೆ, ಈ ಈ ವಿಡಿಯೋ ಒಂಬತ್ತು ಒಂಬತ್ತುವರೆ ನಿಮಿಷ ಇರ್ಬೋದು. ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ್ರ ಅಂತಂದರೆ ನಿಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಬಟ್ಟೆ ಹೊಲಿಬೇಕು ಹೊಲಿಬೇಕು ಅಂತ ಅಂತಾನೆ ಯಾವ್ಯಾವೆಲ್ಲ ಬಟ್ಟೆ ಹೊಲಿಬೇಕು ನೋಡಿ ಅವನ್ನೆಲ್ಲ ತೊಗೊಂಬಂದು ಮಿಷಿನ್ ಮೇಲೆ ಹಾಕ್ಬಿಡೋದು. ಸುಮ್ಮನೆ ಮನೆಯಲ್ಲಿ ಬೇರೆ ಕೆಲಸನೂ ಮಾಡದೆ, ಇಲ್ಲ ಬಟ್ಟೆನೂ ಸ್ಟಿಚ್ ಮಾಡದೆ ಸುಮ್ಮನೆ ಸೋಂಬೇರಿತನದಿಂದ ಸುಮ್ಮನೆ ಕೂತ್ಕೊಳ್ಳೋದು, ಇಲ್ಲ ಮಲಿಕೊಳ್ಳೋದು, ಇಲ್ಲಾಂದರೆ ನಾವು ಮಿಷಿನ್ ಮೇಲೆ ಕೂತ ತಕ್ಷಣ ನಮಗೆ ನಿದ್ದೆ ಬರೋದು, ಈ ರೀತಿ ಎಲ್ಲ ಆಗ್ತಾಯಿರುತ್ತೆ. ನಾವು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ನಾವು ಯಾರ್ದಾದ್ರು ಕಸ್ಟಮರ್ ಬಟ್ಟೆ ಆಗಿರ್ಬೋದು, ಇಲ್ಲ ನಮ್ಮ ಬಟ್ಟೆಗಳಾಗಿರ್ಬೋದು, ನಾವು ಸ್ಟಿಚ್ ಮಾಡ್ಕೋಬೇಕು ಅಂತಂದಿದ್ದನ್ನ ಕ್ಲೀನಾಗೆ ಕಟ್ ಮಾಡಿ ಒಂದು ಕಡೆ ಇಟ್ಕೋಬೇಕು. ನಾವು ಎಲ್ಲನೂ ಕೂಡ ತಗೊಂಬಂದು ಮಿಷಿನ್ ಮೇಲೆ ದಬ್ಬಿಡಬಾರ್ದು. ಕೆಲವೊಂದು ಬಾರಿ ಕೆಲವೊಂದು ಮನೆಗಳಲ್ಲಿ ಏನೇ ಒಂದು ವಸ್ತು ಇದ್ದರೂ ತಗೊಂಡೋಗೋದು ಮಿಷಿನ್ ಮೇಲೆ ಇಡ್ತಾ ಇರೋದು, ಈ ರೀತಿ ಆಗ್ತಾ ಇರುತ್ತೆ. ಬಟ್ ನಾವು ಸ್ಟಿಚ್ ಮಾಡೋರು ನಾವು ಇರ್ತೀವಲ್ವ, ನಮ್ಗೆ ಅದು ಇಷ್ಟ ಆಗ್ತಿರಲ್ಲ. ನಾವು ಕೆಲವೊಂದು ಬಾರಿ ಬೈದಿರೋದು ಇದೆ, ಯಾಕೆ ಯಾಕೆ ಈ ರೀತಿ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಅದು ನಮಗೆ ಅನ್ನ ಕೊಡೋದು ದೇವರಾಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅದಕ್ಕೋಸ್ಕರ ನಾವು ನಮ್ಮ ಮಿಷಿನ್ ಮೇಲೆ ನಾವು ಕರೆಕ್ಟಾಗಿ ಯಾವುದೇ ರೀತಿ ಗಲೀಜು ಇಲ್ದಂಗೆ, ಜಾಸ್ತಿ ಬಟ್ಟೆಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಏನೂ ಕೂಡ ಇಡ್ದಂಗೆ ನಾವು ಮಿಷಿನ್ನ ಮೊದಲು ನಾವು ಕರೆಕ್ಟಾಗಿ ಚೆನ್ನಾಗಿ ಮಡಿಕೊಬೇಕು. ಒರೆಸ್ಕೊಂಡು ಆಯಿಲ್ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಡಿಕೊಬೇಕು. ಆವಾಗ ನಮಗೆ ಅದ್ರ ಮೇಲೆ ಕೂತ್ಕೊಳ್ಳೋ ಮನಸ್ಸು ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಅದು ನೋಡಿದ ತಕ್ಷಣವೇ ನಮಗೆ ಸಾಕಪ್ಪ, ನಾಳೆ ಹೊಲ್ದ್ರಾಯ್ತು, ಇಲ್ಲ ಆಮೇಲೆ ಹೊಲ್ದ್ರಾಯ್ತು ಅಂತ ಅಂತಲೇ ನಾವು ಈ ದಿ ಪೂರ್ತಿ ದಿನನ ಕಳೆದ್ಬಿಟ್ಟಿರ್ತೀವಿ. ನಾವು ನಾಳೆ ಈ ಬಟ್ಟೆನ ಹೊಲಿಬೇಕಪ್ಪ ಅಂತ ಮನ್ಸಿಗೆ ತಗೊಂಡು ಆ ಬಟ್ಟೆನ ನಾವು ಕಟ್ ಮಾಡಿ ಅದೊಂದನ್ನು ನಾವು ಮಿಷಿನ್ ಮೇಲೆ ಇಟ್ಟು ಅವತ್ತು ನೈಟ್ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಇದನ್ನು ಸ್ಟಿಚ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ರೆ ನಿಜವಾಗ್ಲೂ ಆ ಒಂದು ಕೆಲಸ ಆದೇ ಆಗುತ್ತೆ ಅಂತಲೇ ಹೇಳ್ಬೋದು. ಏ ಬಿಡು, ನಾಳೆ ಕಟ್ ಮಾಡಿಕೊಂಡು ನಾಳೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ. ಇಲ್ಲ ಆ ಟೈಮಲ್ಲೂ ಕೂಡ ನಮಗೆ ಅದು ಸಾಧ್ಯನೇ ಆಗೋದಿಲ್ಲ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ. ಹಾಗೆಯೇ ನಾವು ಮಿಷಿನ್ ಮೇಲೆ ನಮ್ಮ ಎಲ್ಲ ಬಟ್ಟೆಗಳ್ನು, ಅಂದರೆ ಈ ಕಟ್ ಮಾಡಬೇಕಾಗಿರೋ ಬಟ್ಟೆಗಳು ಮತ್ತು ಇನ್ನು ಕಟ್ ಮಾಡಿರೋ ಅಂಥ ಬಟ್ಟೆಗಳು ಮತ್ತು ಅಳತೆ ಕೊಟ್ಟಿರ್ತಾರಲ್ವ, ಆ ರೀತಿ ಬಟ್ಟೆಗಳು ಪ್ರತಿಯೊಂದನ್ನು ನಾವು ಅದ್ರ ಮೇಲೆ ಇಟ್ಟು ನಮ್ಮ ಪಾಡಿಗೆ ನಾವು ಬೇರೆ ರೀತಿ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಮಿಷಿನ್ ನೋಡಿದ್ರೆ ಕ ತಡಿ ಇವಾಗ ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅವಾಗ ಏನು ಮಾಡಬೇಕು, ಯಾವುದನ್ನ ಕಟ್ ಮಾಡಬೇಕು, ಯಾವುದನ್ನ ಸ್ಟಿಚ್ ಮಾಡಬೇಕು ಅಂತ ತಲೆ ಓಡೋದೇ ಇಲ್ಲ. ಅದಕ್ಕೋಸ್ಕರ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಕೆಲವೊಂದು ಬಟ್ಟೆಗಳನ್ನ ಕಟ್ ಮಾಡಿ ನಾವು ಮಿಷಿನ್ ಮೇಲೆ ಇಟ್ಟಿದ್ರೆ ತಡಿಯಪ್ಪ ನಾವು ಈ ಬಟ್ಟೆನ ಸ್ಟಿಚ್ ಮಾಡಿಬಿಡೋಣ ಅಂತ ನಮಗೂ ಕೂಡ ಮನಸ್ಸು ಬರುತ್ತೆ. ಅವಾಗ ಕೂತ್ಕೊಂಡು ನಾವು ಆ ಬಟ್ಟೆ ಸ್ಟಿಚ್ ಮಾಡಿ ಕಂಪ್ಲೀಟ್ ಮುಗಿಸ್ಕೊಬೋದು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ತುಂಬ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನಕ್ಕೆ ಇದು ಆಗುತ್ತೆ ಅಂತ ಅನ್ಬೋದು. ಅದರಲ್ಲಿ ನಾನು ಕೂಡ ಅದೇ ರೀತಿಯೇ ಕೆಲವೊಂದು ಸಾರಿ ಮಾಡೋದು. ಮೇನ್ ಈ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು, ಯಾವುದಾದ್ರೂ ಒಂದು ರೀಲ್ಸ್ ಬಂತ ಈ ರೀತಿ ನಾವು ಸ್ಕ್ರೋಲ್ ಮಾಡಿಕೊಂಡು ಕೂತ್ಕೊಳ್ಳೋದು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಲ್ಲ ಯೂಟ್ಯೂಬಲ್ಲಿ ಆಗಿರ್ಬೋದು, ರೀಲ್ಸ್ಗಳ್ನ ಇಲ್ಲ ಇನ್ನಿತರ ವೀಡಿಯೋಗಳ್ನ ನಾವು ಸ್ಕ್ರೋಲ್ ಮಾಡ್ಕೊತ ಕೂತ್ಕೊತೀವಿ. ಅದರಲ್ಲೇ ನಮಗೆ ಅರ್ಧ ಟೈಮು ವೇಸ್ಟ್ ಆಗಿಬಿಟ್ಟಿರುತ್ತೆ. ನಾವು ಯಾವಾಗ ತಾನೇ ಬಟ್ಟೆ ಹೊಲಿತೀವಿ, ಆಮೇಲೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಎದ್ದು ಬೇರೆ ಕಡೆ ಬೇರೆ ಮನೆ ಕೆಲಸ ಆಗಿರ್ಬೋದು ಈ ರೀತಿ ನಾವು ಮಾಡ್ಕೊತ ಕೂತ್ಕೊತೀವಿ. ಇಲ್ಲ ಅಂತಂದರೆ ಅಷ್ಟರಲ್ಲಿ ಮನೆಗೆ ಮಕ್ಕಳು ಬಂದಿರ್ತಾರೆ, ಇಲ್ಲಾಂದರೆ ಟೈಮಾಗಿ ಅಡುಗೆ ಮಾಡಬೇಕಾಗಿರುತ್ತೆ. ಈ ರೀತಿ ಏನಾದರೂ ಬೇರೆ ಕೆಲಸಗಳು ಮಾಡೋಕ್ಕೆ ಹೊಂಟೋಗ್ಬಿಡ್ತೀವಿ. ನಮ್ಗೆ ಅವಾಗ ನಾವು ಬಟ್ಟೆನ ನಾವು ಕ್ಲೀನಾಗಿ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ಕೆಲಸ ಮುಗಿದು ನಾವು ಬಟ್ಟೆ ಸ್ಟಿಚ್ ಮಾಡ್ತೀವಿ ಅಂತ ಕೂತ್ಕೊಂಡ್ರೆ ಈ ಫೋನ್ ಅಂತ ಅನ್ನೋದನ್ನ ನಾವು ಪಕ್ಕಕ್ಕಿಟ್ಟು ನಮ್ಮ ಕೆಲಸನ ನಾವು ಮಾಡ್ಕೋಬೇಕಾಗುತ್ತೆ. ಮೊದಲು ನಾವು ಒಂದು ಹತ್ತು ನಿಮಿಷ ಕೆಲಸ ಮಾಡಿರ್ತೀವಿ, ಆಮೇಲೆ ತಡಿ ಒಂದು ಎರಡು ನಿಮಿಷ ಏನೋ ಒಂದು ಮೆಸೇಜ್ ಬಂತು ಅಂತ ಫೋನ್ ತಗೊತೀವಿ. ಆ ಒಂದು ಮೆಸೇಜ್ ನೋಡೋದಕ್ಕೆ ಹೋಗಿ ನಾವು ಹತ್ತು ನಿಮಿಷ ಅಲ್ಲೇ ವೇಸ್ಟ್ ಮಾಡಿಬಿಟ್ಟಿರ್ತೀವಿ ಟೈಮ್ನ. ಮತ್ತು ತಡಿ ಸ್ಟಿಚ್ ಮಾಡೋಣ ಅಂತ ಕೂತ್ಕೊತೀವಿ. ಇಲ್ಲ ಯಾರಾದರೂ ಫೋನ್ ಮಾಡಿದ್ರು ಅಂತ ಅಂದ್ಕೊತೀವಿ. ಒಂದು ಐದು ನಿಮಿಷ ಮಾತಾಡೋ ಬದಲು ಅವ್ರ ಹತ್ರ ನಾವು ಒಂದು ಹತ್ತು ನಿಮಿಷದ ಮೇಲೆ ಮಾತಾಡಿರ್ತೀವಿ, ಅಲ್ಲಿ ನಮ್ಮ ಟೈಮ್ ಹೋಗುತ್ತೆ. ಇದೇ ರೀತಿ ನಮ್ಮ ದಿನವೇ ಕಳೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮೊಬೈಲ್ನ ನಾವು ಪಕ್ಕಕ್ಕೆ ಇಡಬೇಕು ಅಂತ ನಾನು ಮುಂಚೆನೇ ಹೇಳಿದ್ದು ನಿಮಗೆ. ಇನ್ನೊಂದು ಏನಪ್ಪ ಅಂತಂದರೆ, ನಾವು ನಾಳೆ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಆ ಒಂದು ಲೈನಿಂಗ್ ಆಗಿರ್ಬೋದು, ಅಂದರೆ ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಮೆಟೀರಿಯಲ್ಗಳನ್ನು ನಾವು ಒಂದಿನ ಮುಂಚಿತವಾಗಿ ನಾವು ತೊಗೊಂಬಂದು ಮಡಿಕೊಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಏ ಬಿಡು ಲೈನಿಂಗ್ ಇಲ್ಲ, ನಾಳೆ ಸ್ಟಿಚ್ ಮಾಡಿರಾಯಿತು, ನಾಳೆ ಕಟ್ ಮಾಡಿರಾಯಿತು, ಇಲ್ಲ ನಾಳೆ ಹೋಗಿ ಲೈನಿಂಗ್ ತೊಗೊಂಬಂದ್ರಾಯ್ತು, ಈ ರೀತಿ ಮನ್ಸು ಬಂದರೂ ಕೂಡ ನಾವು ಸ್ಟಿಚ್ ಮಾಡೋದಕ್ಕೆ ಮನ್ಸು ಬರೋದಿಲ್ಲ. ಇದನ್ನು ನಾವು ನೋಡಿಕೊಂಡು ಮುಂಚೆನೇ, ಅಂದರೆ ನಾವು ಯಾರ್ದಾದ್ರು ಕಸ್ಟಮರ್ ಬಟ್ಟೆ ತೊಗೊಂಡಿರ್ತೀವಿ, ಅದಕ್ಕೆ ನಾವು ಯಾವ ರೀತಿ ಡಿಸೈನ್ ಆಗಿರ್ಬೋದು ಈ ರೀತಿ ಏನೋ ಕೇಳಿ ಹೇಳಿ ಇಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಅದಕ್ಕೆ ತಕ್ಕಂತೆ ನಾವು ಅದಕ್ಕೆ ಬೇಕಾದಂಥ ಎಲ್ಲ ಮೆಟೀರಿಯಲ್ಗಳನ್ನು ನಾವು ಮೊದಲೇ ಮನೆಗೆ ತೊಗೊಂಬಂದು ಇಟ್ಕೊಂಡಿರಬೇಕು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆಯಲ್ಲಿ ಟೈಲರಿಂಗ್ ಮಾಡೋರ ಹತ್ರ ಈ ಥ್ರೆಡ್ಸ್ ಆಗಿರ್ಬೋದು, ಹುಕ್ಸು, ಮತ್ತು ಕೆಲವೊಂದು ಲೇಸ್ಗಳು ಈ ರೀತಿ ಇರುತ್ತೆ. ಬಟ್ ಲೈನಿಂಗು ಇವನ್ನ ನಾವು ಅವಾಗ ಹೋಗಿ ತೊಗೊಂಬರ್ಬೇಕಾಗುತ್ತೆ. ಯಾಕೆ ಅಂದರೆ ಅದೇ ರೀತಿ ಬಟ್ಟೆ ಮತ್ತೆ ಸಿಗುತ್ತೆ ಅಂತ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಇಲ್ಲ ಜಾಸ್ತಿನೂ ನಾವು ಬಂಡವಾಳ ಹಾಕಿ ತೊಗೊಂಬಂದು ಮನೇಲಿ ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಕೆಲವೊಬ್ಬರು ಬಾಡಿಗೆ ಮನೆಯಲ್ಲಿರ್ತಾರೆ. ಇವಾಗ ನೋಡಿ, ನಾನು ಕೂಡ ಬಾಡಿಗೆ ಮನೆಯಲ್ಲೇ ಇರೋದು. ಕೆಲವೊಂದು ಮನೆಗಳು ಚಿಕ್ಕ ಇರುತ್ತೆ. ಆ ಚಿಕ್ಕ ಮನೆಯಲ್ಲೂ ಕೂಡ ನಾವು ಟೈಲರಿಂಗ್ ಸೆಟಪ್ನ ಮಾಡಿಕೊಂಡು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ತಾ ಇರ್ತೀವಿ. ಆದ್ದರಿಂದ ಎಲ್ಲ ರೀತಿ ನಾವು ಮೆಟೀರಿಯಲ್ಗಳನ್ನ ತೊಗೊಂಬಂದು ಮನೇಲಿ ಇಟ್ಕೊಂಡಿರೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಮೊದಲೇ ನಾವು ಒಂದಿನ ಮುಂಚೆನೇ ಅಂಗಡಿಗೆ ಹೋಗಿ ಏನೇನು ಬೇಕು ಬೇಡಗಳನ್ನ ತೊಗೊಂಬಂದು ಮನೇಲಿ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ನೋಡಿ, ನಮಗೆ ಆರಾಮಾಗಿ ಸಂಪೂರ್ಣವಾಗಿ ಆ ಒಂದು ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಮನಸ್ಸಾಗುತ್ತೆ. ಇಲ್ಲ ಅಂದರೆ ಅದು ನಿಮಗೆ ಗೊತ್ತಲ್ವಾ, ನೋಡೋಣ ನೋಡೋಣ ಅಂತಲೇ ಆ ದಿನ ಪೂರ್ತಿ ಕಳೆದೋಗಿ ಸಂಜೆ ಅಂದ್ಕೊತೀವಿ, ಅಯ್ಯೋ ಹೋಗಿ ತೊಗೊಂಬಂದಿದ್ರೆ ಆಗೋದು, ಇಲ್ಲ ಸ್ಟಿಚ್ ಮಾಡಿದ್ರೆ ಆಗೋದು ಅಂತ. ಆದರೆ ಸಂಜೆ ಸಾಯಂಕಾಲ ಆದಮೇಲೆ ಎಲ್ಲ ಮನೇಲಿರುವಂಥ ಹೆಣ್ಮಕ್ಳಿಗೆ ಗೊತ್ತು, ಮನೇಲಿ ಈ ಅಡುಗೆ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಬೇರೆ ಏನಾದ್ರು ಕೆಲಸಗಳು ಇದ್ದೇ ಇರುತ್ತಲ್ವ, ಆ ರೀತಿ ಮಾಡ್ಕೊತ ಆ ದಿನವೂ ನಾವು ಅಲ್ಲೇ ಕಳೆದ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಈ ಸೋಂಬೇರಿತನನ ನಾವು ಹೋಗಿಸ್ಬೇಕು ಅಂತಂದರೆ ಮೊದಲು ನಾವು ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಇಲ್ಲ ನಾನು ಇದನ್ನು ಮಾಡಲೇಬೇಕು, ಇದು ಇದನ್ನು ಮಾಡಿದ್ರೇ ನನ್ನ ಮನಸ್ಸಿಗೆ ಸಮಾಧಾನ ಅಂತ ಅನ್ನೋದನ್ನ ನಾವು ಮೊದಲು ಮೈಂಡಿಗೆ ತೊಗೊಬೇಕು. ಆವಾಗ ನಾವು ಅಂದ್ಕೊಂಡಿದ್ದನ್ನ ಕೆಲಸನ ಸಾಧಿಸೋದಕ್ಕೆ ಸಾಧ್ಯ. ಒಂದು ಗಾದೆ ಮಾತು ಹೇಳ್ತಾರೆ, ಅದೇನಪ್ಪ ಅಂತಂದರೆ, ಸುದ್ದಿ ಇಲ್ಲದೆ ಶುರು ಮಾಡು, ಕೆಲಸ ಆರಂಭಿಸಿದೊಡನೆ ಸೋಮಾರಿತನ ಹಿಂದೆ ಓಡಿ ಹೋಗುತ್ತದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾವು ಮೊದಲು ನಾವು ಕೆಲಸನ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಾವು ಈ ಕೆಲಸ ಮುಗಿಸ್ಲೇಬೇಕು ಅಂತ ಕೂತ್ಕೊಂಡ್ರೆ ಸೋಮಾರಿತನ ಅಂತ ಅನ್ನೋದು ಅದ್ರ ಪಾಡಿಗೆ ಅದು ಹೊಂಟೋಗ್ಬಿಡುತ್ತೆ. ಆವಾಗ ನಾವು ಕ ಕೆಲಸನ ಕಂಪ್ಲೀಟಾಗಿ ಮುಗಿಸ್ಕೊಬೋದು. ಮತ್ತು ಯಾವುದೇ ರೀತಿ ಮಿಷಿನ್ ಹತ್ರ ಆಗಿರ್ಬೋದು, ಅಂದರೆ ನಾವು ಕೂತ್ಕೊಂಡು ನಾವು ಸ್ಟಿಚ್ ಮಾಡೋ ಜಾಗದಲ್ಲಿ ನಾವು ನೀಟ್ನೆಸ್ನ ಮೇಂಟೈನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅಲ್ಲೇ ನಮಗೆ ಬಿಡು ಬಿಡು ಅಂತ ಅಂದ್ಬಿಟ್ಟು ಆ ದಿನ ಅಲ್ಲೇ ಹೊಂಟೋಗ್ಬಿಡುತ್ತೆ. ಆವಾಗ ನಮಗೆ ಬಟ್ಟೆ ಹೊಲಿಯೋದಕ್ಕೆ ಆಗಲಿ, ಇಲ್ಲ ಇನ್ನೊಂದು ಮತ್ತೊಂದು ಐರನ್ ಮಾಡೋದಾಗಿರ್ಬೋದು, ಇಲ್ಲ ಕಟ್ಟಿಂಗ್ ಆಗಿರ್ಬೋದು, ಯಾವುದಕ್ಕೂ ಕೂಡ ನಮಗೆ ಮನಸ್ಸೇ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರೋದಷ್ಟೇ. ನಾವು ಒಂದಿನ ಎಲ್ಲ ರೀತಿಯ ಸೋಂಬೇರಿತನನ ಬಿಟ್ಟು ನಾವು ಇದನ್ನು ಮಾಡಲೇಬೇಕು ಅಂತ ಕೂತ್ಕೊಂಡು ಆ ಕೆಲಸ ಮಾಡಿದ ಮೇಲೆ ಅವತ್ತು ನಮಗಾಗುವಂತಹ ಖುಷಿನ ನೀವು ಒಂದ್ಸಲಿ ನೋಡಿ, ಅಂದರೆ ನಿಮಗೆ ನೀವು ಅನುಭವಿಸಿ ಆ ಖುಷಿನ ಎಷ್ಟು ಸಂತೋಷ ಆಗುತ್ತೆ ಅಂತ ಅನ್ನೋದು ಅದು ಯಾರ ಕೈಲೂ ಕೂಡ ಹೇಳೋದಕ್ಕಾಗೋಲ್ಲ, ಅಷ್ಟು ಸಂತೋಷ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಮಾತುಗಳನ್ನ ಆಡಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಟಿವು ಹೌದು ಅಲ್ವಾ ಅಂತ ಏನಾದ್ರು ಅನಿಸಿದ್ರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವ ರೀತಿ ಕಟ್ಟಿಂಗ್ ವೀಡಿಯೋಗಳು ಮತ್ತು ಸ್ಟಿಚಿಂಗ್ ವೀಡಿಯೋಗಳು ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತಲೂ ಕೂಡ ಹೇಳ್ತಾ, ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.